ಇದ್ದಾರೆ. ಈ ಸ್ಕೀಮ್ಗಳನ್ನ, ಇದನ್ನ ಫ್ರೀ ಬಿ ಅಂತಿರೋ ಅಥವಾ ಗ್ಯಾರಂಟಿ ಯೋಜನೆಗಳಂತಿರೋ, ಕಲ್ಯಾಣ ಯೋಜನೆ ಅಂತಿರೋ, ಅದನ್ನ ಕೊಟ್ಟ ಅನುಭವ ನಿಮಗೂ ಡೆಲ್ಲಿಯಲ್ಲಿದೆ. ಅನುಮಾನ ಬಹಳ ನೇರವಾಗಿ ಕೇಳ್ಬಿಡ್ತೀನಿ, ಇಂಥ ಯೋಜನೆಗಳು ಕೊಟ್ಟಾಗ್ಲೇ ಭ್ರಷ್ಟಾಚಾರ ಹೆಚ್ಚಾಗತ್ತಾ? ದೆಹಲಿಯಲ್ಲಿ ಆದದ್ದನ್ನ ಗಮನದಲ್ಲಿ ಇಟ್ಕೊಂಡು ಕೇಳ್ತಾ ಇದ್ದೀನಿ. ಇಲ್ಲಿ ನಮ್ಮ ಆನ್ಲೈನ್ ವೀಕ್ಷಕರೊಬ್ರು ಕೃಷ್ಣಪ್ಪ ಅನ್ನೋರು ಹೇಳಿದ್ದಾರೆ, all free schemes are scams. ಅದು ಆಮ್ ಆದ್ಮಿ ಪಕ್ಷ ಕೊಟ್ಟಿದ್ದು ಇರ್ಬೋದು, ಕಾಂಗ್ರೆಸ್ ಪಕ್ಷ ಕೊಟ್ಟಿದ್ದು ಇರ್ಬೋದು.
ಇಲ್ಲ
ಇವತ್ತು ರಾಜ್ಯ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಆಗ್ಲಿಕ್ಕೆ ಈ ಹಣ ಹೊಂದಿಸುವ ಹಪಾಹಪಿ ಕೂಡ ಕಾರಣವಾಯ್ತಾ ಅಂತ?
ಇಲ್ಲ, ಯಾಕಂದರೆ ಈಗ ನೀವು ಭ್ರಷ್ಟಾಚಾರ ವಿಚಾರಕ್ಕೆ ಬಂದಾಗ ಫ್ರೀ ಸ್ಕೀಮ್ಗೂ ಅದಕ್ಕೂ ಸಂಬಂಧ ಇಲ್ಲ. ಎಷ್ಟೊಂದು ಕಂಟ್ರಿಗಳು ಇವತ್ತು ಉಚಿತ ಸಾರಿಗೆ ಕೊಟ್ಟಿದ್ದಾವೆ, ಉಚಿತವಾಗಿ ಶಿಕ್ಷಣ ಕೊಡ್ತಾ ಇದೆ, ಉಚಿತವಾಗಿ ಆರೋಗ್ಯ ಕೊಡ್ತಾ ಇದೆ, ಕೆನಡಾ ಕೊಡ್ತಾ ಇದೆ, ಇವೆಲ್ಲ ಕೊಡ್ತಾ ಇದೆ.
ಹ್ಮ್
ಆದರೆ ಭ್ರಷ್ಟಾಚಾರ ನಮ್ಮ ದೇಶದಲ್ಲಿ ಅದು ಒಂದು ಜೆನೆಟಿಕಲಿ ಗ್ರೋತ್ ಆಗ್ತಾ ಬರ್ತಾ ಇದೆ, ಇವತ್ತಿಂದ ಅಲ್ಲ.
ಹ್ಮ್
ಇವತ್ತು ನಂಬರ್ ಒ ಈಗ ಭ್ರಷ್ಟಾಚಾರ ಝೀರೋ ಇರೋ ಕಂಟ್ರಿಗಳು ಯಾವುದು? ಫಿನ್ಲ್ಯಾಂಡು, ಯಾವುದು ಸಿಂಗಾಪುರು, ಲೆಕ್ಸ್ಬರ್ಗು, ಈ ಈ ಥರ ಬೇರೆ ಬೇರೆ ಕಂಟ್ರಿಗಳು ಝೀರೋ ಭ್ರಷ್ಟಾಚಾರ ಇದೆ.
ಹ್ಮ್
ನಮ್ಮ ದೇಶ ಇವತ್ತು ಮೂವತ್ತೆಂಟನೇ ರ್ಯಾಂಕ್ ಇದೆ. ಝೀರೋ ಅಂದರೆ ಏನೂ ಭ್ರಷ್ಟಾಚಾರ ಇಲ್ಲ, ಹಂಡ್ರೆಡು. ನಾವು ಮೂವತ್ತೆಂಟನೇ ರ್ಯಾಂಕಲ್ಲಿ ಇದ್ದೀವಿ ಇಡೀ ದೇಶ. ಮತ್ತು ಇವತ್ತಿನ ಲೇಟೆಸ್ಟು ಏನು ಬೆಸ್ಟ್ ಡಿಪ್ಲೊಮೇಟ್ ಅನ್ನೋ ಒಂದು ಸರ್ವೆ ಡಿಪ್ ಸರ್ವೆ ಮಾಡಿರೋದು ಡಿಸೆಂಬರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಅದರಲ್ಲಿ ಟಾಪ್ ಟೂ ಸ್ಟೇಟ್ಸ್ ಬಂದು ಮಹಾರಾಷ್ಟ್ರ ಮತ್ತು ರಾಜಸ್ಥಾನ, ಥರ್ಡ್ ಪ್ಲೇಸಲ್ಲಿ ಕರ್ನಾಟಕ ಇದೆ.
ಹ್ಮ್ ಹ್ಮ್ ಹ್ಮ್
ಎರಡು ಸಾವಿರದ ಹದಿನೇಳರಲ್ಲಿ ನಂಬರ್ ಒನ್ ಇತ್ತು ಕರ್ನಾಟಕ ಭ್ರಷ್ಟಾಚಾರದಲ್ಲಿ, ಈಗ ಮೂರನೇ ಸ್ಥಾನಕ್ಕೆ ಬಂದಿದೆ.
ಯಾವಾಗ? ಎರಡ್ ಸಾವಿರದ ಓಕೆ.
ಹದಿನೇಳರಲ್ಲಿ ಥಿಂಕ್ ಟ್ಯಾಂಕ್ ಅನ್ನೋ ಒಬ್ಬ ಸರ್ವೆ ಪ್ರಕಾರ ಹದಿನೇಳನೇ ಫಸ್ಟ್ ರ್ಯಾಂಕಲ್ಲಿತ್ತು ಕರ್ನಾಟಕ, ಇವತ್ತು ಮೂರನೇ ರ್ಯಾಂಕಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಭ್ರಷ್ಟಾಚಾರಕ್ಕೂ
ಅಲ್ಲಂದ್ರೆ ಖುಷಿ ಪಡ್ಬೇಕಾ, ಒಂದನೇ ರ್ಯಾಂಕಲ್ಲಿ ಇದ್ದಿದ್ ಮೂರನೇ ರ್ಯಾಂಕಿಗೆ ಬಂದಿದೆ ಅಂತ ಬೇಜಾರ್ ಪಡ್ಬೇಕಾ, ಇನ್ನೂ ರ್ಯಾಂಕಿಂಗ್ ನಲ್ಲೇ ಇದೀವಿ ಅಂತ?
ಇಲ್ಲ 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 ಇದು ಇದನ್ನ ನಾವು ರ್ಯಾಂಕಿಂಗ್ ಯಾಕೆ ಹೇಳ್ತೀವಿ ಅಂದರೆ ಭ್ರಷ್ಟಾಚಾರದ ಸರ್ವೆಗಳು ಮಾಡ್ತಾ ಇದ್ದಾರೆ. ಈ ಸರ್ವೆಗಳು ಯಾಕೆ ಮಾಡ್ತಾರೆ? ಇವತ್ತು ಇನ್ನೂ ಒಂದು ಸಿಂಪಲ್ ಹೇಳ್ತೀನಿ, ರಾಜಕಾರಣಿಗಳು ಕೂಡ ಇವತ್ತು ಎಮ್ ಎಲ್ ಎಗಳಾಗಿರ್ಬೋದು, ಮಿನಿಸ್ಟ್ರಿಗಳಾಗಿರ್ಬೋದು, ಸಿ ಎಮ್ಗಳು ಕೂಡ ಲಂಚ ಕೊಡ್ತಾ ಇದ್ದಾರೆ ಅವ್ರ ಮನೆ ಕೆಲಸಕ್ಕೆ ಇವತ್ತು ರಾಜ್ಯದಲ್ಲಿ.
ಇದೊಂದು ಬ್ರೇಕಿಂಗ್ ಅಪ್ಡೇಟ್ ಅಪ್ಪ, ಮುಖ್ಯಮಂತ್ರಿನೂ ಲಂಚ ಕೊಡ್ತಾರೆ, ಮುಖ್ಯಮಂತ್ರಿನೂ.
ಇದು ಬ್ರೇಕಿಂಗ್ ಅಪ್ಡೇಟು. ಚೀಫ್ ಮಿನಿಸ್ಟರ್ ಮನೆಯವರು ಕೂಡ ಲಂಚ ಕೊಡ್ತಾರೆ.
ಹಾ
ಕೆ ಡಿ ಬಿಲಿ ಒಂದು ಸೈಟ್ ಸ್ಯಾಂಕ್ಷನ್ ಆಗ್ಬೇಕಂದ್ರೆ ಚೀಫ್ ಮಿನಿಸ್ಟರ್ ಮನೆಯವರು ಕೂಡ ಲಂಚ ಕೊಡ್ತಾರೆ.
ಅಂದ್ರೆ ಟ್ರಾನ್ಸ್ಫರ್ ಮುಖಾಂತರ, ಟ್ರಾನ್ಸ್ಫರ್ ಮುಖಾಂತರ.
ಅರ್ಥ ಆಯ್ತಲ್ಲ? ಇಲ್ಲ ಅಂದ್ರೆ ಅಧಿಕಾರಿಗಳೇನಂತಾರೆ, ನನಗೆ ಫ್ರೀಯಾಗಿ ಟ್ರಾನ್ಸ್ಫರ್ ಮಾಡಿ, ಏ ಬೇಡಪ್ಪ ಬೇಡ, ನಿಂದೇನಿದೆ ತಗೋಬಿಡು, ನಮ್ಗೆ ನಮ್ ಕೆಲಸ ಮಾಡಿಕೊಡು ಅಂದ್ರೆ ಇವತ್ತು ಭ್ರಷ್ಟಾಚಾರ ಯಾವ ಲೆವೆಲ್ಗೆ ರೀಚ್ ಆಗಿದೆ ಅಂದ್ರೆ ಚೀಫ್ ಮಿನಿಸ್ಟರ್ ಮನೆಯವರು ಕೂಡ ಲಂಚ ಕೊಟ್ಟು ಕೆಲಸ ಮಾಡಿಸ್ಕೋತಾರೆ.
ಆ, ಇಲ್ಲ ಅಂದ್ರೆ ಆ, ಇಲ್ಲ ಅಂದ್ರೆ ಫಿಫ್ಟಿ ಫಿಫ್ಟಿ ಅಲ್ಲ, ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಸೈಟ್ ತಗೊಳಕ್ ಸಿದ್ದರಾಮಯ್ಯನವರು. ಆ?
ಯಾಕಂದ್ರೆ ಅವರು ಕೂಡ ಲಂಚ ತಗೊಂಡೇ ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ತಾರೆ.
ಹ್ಮ್
ಈ ವ್ಯವಸ್ಥೆ ರಾಜ್ಯದಲ್ಲಿದೆ. ಇದನ್ನ ನೋಡಿ, ಫ್ರೀ ಬಿಗೆ ಅದಕ್ಕೆ ಕಂಪೇರ್ ಮಾಡಬೇಡಿ. ಯಾಕಂದ್ರೆ ಇವತ್ತು ಶಿಕ್ಷಣ ಪ್ರತಿಯೊಬ್ಬನ ಹಕ್ಕು. ಇವತ್ತು ಶಾ ಶಿಕ್ಷಣ ಏನ್ ಮಾಡಿದ್ದಾರೆ, ಒಂದು ಉದ್ ಒಂದು ವ್ಯಾಪಾರ ಮಾಡ್ಕೊಬಿಟ್ಟಿದ್ದಾರೆ. ಆಕ್ಚುಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಏನು ಹೇಳುತ್ತೆ, ನಮ್ಮ ಸಂವಿಧಾನ ಹೇಳುತ್ತೆ, ಶಿಕ್ಷಣ ಉದ್ಯ ಏನೋ ಅದು ಉದ್ಯಮ ಅಲ್ಲ ಅಂತ ಹೇಳುತ್ತೆ. ಆದ್ರೆ ಇವತ್ತು ಏನ್ ಮಾಡ್ತಾ ಇದ್ದಾರೆ, ಎಲ್ಲ ಅದನ್ನ ಮಾನಪಲ್ಲಿ ಮಾಡಿಕೊಂಡು ಇವತ್ತು ರಾಜಕಾರಣಿಗಳೇ ಶಿಕ್ಷಣ ಮತ್ತೆ ಆಸ್ಪತ್ರೆಗಳನ್ನ ಬಳಸ್ಕೊಂಡು ಜನರನ್ನ ಸುಲಿಗೆ ಮಾಡ್ತಾ ಇದ್ದಾರೆ.
ಅದ್ ಸರಿ ಸರ್, ನೀವು ಇದು ಇದು ನಾವು ಡೈರೆಕ್ಟ್ ಆಗಿ ಹಣದ ಮೂಲಕ ಭ್ರಷ್ಟಾಚಾರ ಅನ್ಲಿಕ್ಕೆ ಸಾಧ್ಯ ಆಗೋದಿಲ್ವೇನೋ.
ನಾವು ಈ ಲೆಕ್ಕಕ್ಕೆ ಹೋಗ್ತೀವಿ.
ನಿನ್ನೆ ತಾನೇ ಪಿ ಯು ಸಿ ರಿಸಲ್ಟ್ ಪ್ರಕಟ ಆಯ್ತು. ಈ ಸರ್ಕಾರ ಆ